ನಿಮ್ಗೆ ಅನ್ಸ್ಬೋದು, ಯೋಗಾಸನ ಮಾಡಿದ್ರೆ ಹೇಗೆ ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡ್ಕೋಬಹುದು ಅಂತ ಪ್ರಶ್ನೆ ಮೂಡ್ಬೋದು. ಈಗ ಯಾವ್ಯಾವ ಯೋಗಾಸನಗಳನ್ನ ಮಾಡಿ ನಾವು ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ತಾಡಾಸನ, ಅಂದ್ರೆ ಮೌಂಟೇನ್ ಪೋಸ್ ಅಂತ ಕರಿತೀವಿ ಇದನ್ನ. ಇದು ನಮ್ ದೇಹದ ಮೆಟಬಾಲಿಸಮ್ ನ ಇಂಪ್ರೂವ್ ಮಾಡುತ್ತೆ. ಮತ್ತೆ ತೂಕ ಕಡಿಮೆ ಮಾಡೋದ್ರಿಂದ ಕಿಡ್ನಿ ಪ್ರಾಬ್ಲಮ್ಮು, ಹಾರ್ಟ್ ಡಿಸೀಸು ಬರೋದ್ನ ತಡೆಯುತ್ತೆ. ಮತ್ತೆ ನಮ್ ಶ್ವಾಸಕೋಶಕ್ಕೆ ರಕ್ತ ಸಂಚಾರ ಚೆನ್ನಾಗಿ ಆಗುವಂತೆ ಮಾಡೋದ್ರಿಂದ ನಮ್ ದೇಹಕ್ಕೆ ಬೇಕಾದಂತಹ ಆಕ್ಸಿಜನ್ ಸಿಗುತ್ತೆ. ಮತ್ತೆ ಇದು ಸ್ಟ್ರೆಸ್ಸು, ಆಂಗ್ಸೈಟಿ ಮತ್ತೆ ಡಿಪ್ರೆಷನ್ ನ ಕಡಿಮೆ ಮಾಡುತ್ತೆ. ಈ ಸ್ಟ್ರೆಸ್ಸು, ಆಂಗ್ಸೈಟಿ, ಡಿಪ್ರೆಷನ್ ನಮ್ ದೇಹದಲ್ಲಿ ಜಾಸ್ತಿ ಕೊಲೆಸ್ಟ್ರಾಲ್ ನ ಉತ್ಪತ್ತಿ ಮಾಡುತ್ತೆ. ನೆಕ್ಸ್ಟ್ ಅಧೋಮುಖ ಶ್ವಾನಾಸನ. ಇದನ್ನ ಇಂಗ್ಲಿಷ್ ನಲ್ಲಿ ಡೌನ್ವರ್ಡ್ ಫೇಸಿಂಗ್ ಡಾಗ್ ಪೋಸ್ ಅಂತ ಕರೀತಾರೆ. ಇದು LDL cholesterol ನ ಬ್ರೇಕ್ ಡೌನ್ ಮಾಡಿ ತೆಗ್ದಾಕುತ್ತೆ. ಮತ್ತೆ ಸ್ಟ್ರೆಸ್ ನ ಕಡಿಮೆ ಮಾಡುತ್ತೆ. ಸ್ಟ್ರೆಸ್ ನ ಕಡಿಮೆ ಮಾಡೋದ್ರಿಂದ ಸ್ಟ್ರೆಸ್ ಇಂದ ಬರುವಂತಹ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ.